ಪ್ರಿಯ ವೀಕ್ಷಕರೇ ನಮಸ್ತೆ. ನೋಡಿ, ಕರ್ನಾಟಕ ರಾಜಧಾನಿ ಅಂದರೆ ಬೆಂಗಳೂರು. ಇದನ್ನು ಕೆಂಪೇಗೌಡರು ಮುಂದೆ ದೊಡ್ಡ ಸಿಟಿ ಆಗಲಿ, ಒಳ್ಳೆಯದಾಗಲಿ, ಇಲ್ಲಿ ಲಕ್ಷಾಂತರದ ಕೋಟ್ಯಾಂತರ ಜನ ಒಳ್ಳೆಯದಾಗಿ ಬದುಕಲಿ ಅಂತೇಳಿ ಕಟ್ಟಿಸಿದ್ರು ಕಣ್ರಿ. ಆದರೆ ಈ ಕಟ್ಟಿ ಬೆಂಗಳೂರು ಕಟ್ಟಿದ್ದಂಥ ಕೆಂಪೇಗೌಡರು ಇವತ್ತು ಎಷ್ಟು ಅವಮಾನ ಆಗ್ತಿದೆ ಅಂದರೆ ಹೇಳೋದು ಸಾಧ್ಯ ಇಲ್ಲ. ನೋಡಿ, ಬೆಂಗಳೂರಿನ ಯಶವಂತಪುರ ಅಂದರೆ ಮುಖ್ಯವಾಗಿ ಜಾಗ ರೈಲ್ವೆ ಸ್ಟೇಷನ್ನು, ಎಲ್ಲ ಸೌಕರ್ಯ ಜಾಗ ಅಂದರೆ ಯಶವಂತಪುರ. ಸುತ್ತಲೂ ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ಗಳು ಇದ್ದಾವೆ ಕಣ್ರಿ. ಆದರೆ ಇಲ್ಲಿ ಮಾತ್ರ ಭಾಳ ಯಾವ ಮಟ್ಟಕ್ಕಿದೆ ಅಂದರೆ ಇಲ್ಲಿ ದುರ್ವಾಸನೆ ಬರ್ತಾಯಿದೆ ಕಣ್ರಿ. ಈ ರೈಲ್ವೆ ಬ್ರಿಡ್ಜು ಇಲ್ಲಿ ದಿನಕ್ಕೆ ಲಕ್ಷಾಂತರ ಜನ ಇಲ್ಲಿ ಬಸ್ ಇಳಿದು ಇತ್ತ ಕಡೆಯಿಂದ ಅತ್ ಕಡೆ ಹೋಗ್ತಾರೆ, ಹತ್ತು ಕಡೆಯಿಂದ ಇತ್ತ ಕಡೆ ಹೋಗ್ತಾರೆ. ಇಲ್ಲಿ ಪಕ್ಕದಲ್ಲಿ ಮಾರ್ಕೆಟನ್ನು ಇದೆ ಕಣ್ರಿ. ಆದರೆ ಇಲ್ಲಿ ಬಂದು ಹೋಗೋ ಜನ ಯಾವ ರೀತಿ ದುರ್ವಾಸನೆ ಕುಡ್ಕೊಂಡು ಓಡಾಡಬೇಕು ನೋಡ್ರಿ. ಇವರ ಪರಿಸ್ಥಿತಿ ಯಾವಾಗಿದೆ ಅಂದರೆ ಹೇಳೋಕೆ ಅಸಾಧ್ಯ. ಒಂದು ಚೂರು ನೋಡೋರಿಲ್ಲ, ಕೇಳೋರಿಲ್ಲ. ಬಿ ಬಿ ಎಂ ಪಿನವರಂತೂ ತಿರುಗಿನೇ ನೋಡೋದಿಲ್ಲ ಕಣ್ರಿ. ನೋಡಿ, ಇಲ್ಲಿ ಜನ ಹೇಗೆ ಹೋಗ್ತಿದ್ದಾರೆ ಬರ್ತಿದ್ದಾರೆ, ಆದರೆ ಇಲ್ಲಿ ಹೇಳೋರು ಯಾರು, ಕೇಳೋರು ಯಾರು? ಇಲ್ಲಿ ಪಕ್ಕದ ರೈಲ್ವೆ ಸ್ಟೇಷನ್ ಇದೆ, ಮೆಟ್ರೋ ಸ್ಟೇಷನ್ ಇದೆ, ಆದರೆ ಕೇಳೋರೇ ಇಲ್ಲ. ನೋಡಿ ಜನ ಹೆಂಗೆ ಬಂದು ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದರೆ ಮೆಟ್ರೋ ಇಳಿತಾರೆ, ಬಸ್ ಇಳಿತಾರೆ, ರೈಲ್ವೆ ಸ್ಟೇಷನ್ನಿಂದ ಜನ ಬರ್ತಾರೆ ಕಣ್ರಿ. ಇಲ್ಲಿ ಬಂದು ಲಕ್ಷಾಂತರ ಜನ ತಿರುಗಾಡ್ತಾರೆ. ಮಾರ್ಕೆಟ್ ಇದೆ, ಆದರೂ ಜನ ಮಾತ್ರ ಇಲ್ಲಿ ಯಾರು ಏನು ತಲೆ ಕೆಡಿಸ್ಕೊಂತ ಇಲ್ಲ. ಆದರೂ ಬಿ ಬಿ ಎಂ ಪಿನವರು ಇತ್ತ ತಿರುಗಿ ನೋಡಿಲ್ಲ. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಮೆಟ್ರೋ ಹೋಗ್ತಾ ಇದೆ, ರೋಡ್ಗಳಾಗಿದೆ, ಸ್ಮಾರ್ಟ್ ಸಿಟಿ, ಹೈಟೆಕ್ city ಎಲ್ಲ ಇದೆ. ಆದರೂ ಮಾತ್ರ ಇದನ್ನು ಮಾತ್ರ ಕೇಳೋರೇ ಇಲ್ಲ. ನೋಡಿ ಜನ ಹೇಗೆ ಇದ್ರ ಸ್ಮೆಲ್ ಕುಡ್ಕೊಂಡು, ದುರ್ವಾಸನೆ ಕುಡ್ಕೊಂಡು, ನಿಂತಿರೋ ಗಬ್ಬು ನೀರಿನ ವಾಸನೆ ಕುಡ್ಕೊಂಡು ಆದರೂ ಹೆಂಗೆ ಓಡಾಡ್ತಿದ್ದಾರೆ ಬಾಯಿ ಮುಚ್ಕೊಂಡು. ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ ಹಂಗಾಗಿದೆ ನೋಡಿ. ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಸಚಿವರು, ಇಲ್ಲಿನ ಸಂಬಂಧಪಟ್ಟ ಸಂಸದರು, ಇಲ್ಲಿ ಶಾಸಕರು ಯಾರೂ ತಿರುಗಿ ನೋಡ್ತಾ ಇಲ್ಲ. ಇದು ನೋಡಿ, ಇದು ಹೇಗಿದೆ ಅಂದರೆ ನೋಡೋಕ್ಕೆ ಒಳ್ಳೆ ಸುರಂಗ ಮಾರ್ಗ ಥರ ಇದೆ. ಆದರೆ ಇಲ್ಲಿ ಕೊಚ್ಚೆ ನೀರು ತುಂಬಿ ನಿಂತಿದೆ. ಇದರ ಕಷ್ಟ ಜನಗಳಿಗೆ ಗೊತ್ತು. ಆದರೆ ಮಾತ್ರ ಚುನಾವಣೆ ಬಂತು ಅಂದರೆ ಆ ಗ್ಯಾರಂಟಿ, ಈ ಗ್ಯಾರಂಟಿ, ಅಭಿವೃದ್ಧಿ ಅಂತ ಹೇಳಿ ಬಾಯಿ ಬಡ್ಕೊಳ್ಳೋ ಸಚಿವರುಗಳೇ, ನೋಡಿ ನಿಮ್ಮ ಬೆಂಗಳೂರು ಯಾವ ಮಟ್ಟಕ್ಕಿದೆ ಅಂದರೆ ಇದು ಹೇಳೋಕ್ಕೆ ಸಾಧ್ಯ. ಮೊದಲು ಈ ಕೆಲಸ ಮಾಡಿ, ಜನ ನಿಮಗೆ ಓಟ್ ಹಾಕ್ತಾರೆ. ಇಲ್ಲ ಅಂದರೆ ನೀವು ಈ ರೀತಿ ಬರೀ ಬಾಯಿ ಬಡ್ಕೊಂಡ್ರೆ ಸಾಲದು. ನೋಡಿ, ಮೊನ್ನೆ ಮಂಜುನಾಥನವರೇ, ಮಂಜಣ್ಣವರೇ, ಸ್ವಲ್ಪ ನೋಡಿ ಅಣ್ಣ, ನೀವಾದರೂ ನೋಡಿ ಈ ಕಡೆ. ಮೊನ್ನೆ ಮುಖ್ಯಮಂತ್ರಿಗಳೇ, ತಾವಾದರೂ ನೋಡಿ. ಮೊನ್ನೆ ರಸ್ ರಾಮಲಿಂಗ ರೆಡ್ಡಿಯವರೇ, ಸ್ವಲ್ಪ ನೋಡಿ. ಬೆಂಗಳೂರು ಕೊಚ್ಚೆ ನೀರು ಯಾವ ಮಟ್ಟಕ್ಕಿದೆ ಅಂತೇಳಿ ಸ್ವಲ್ಪ ಇಲ್ಲಿನ ಶಾಸಕರು ಎಲ್ಲ ನೋಡಿ ಗಮನಿಸಿ, ದಯಮಾಡಿ ಇದನ್ನು ಮುಕ್ತ ಶುದ್ಧನಾಗಿ ಮಾಡಬೇಕಂತ ಕೇಳ್ಕೊತೀವಿ.